ಮಾಜಿ ಪ್ರಧಾನಿ ದೇವೇಗೌಡರ ಜನ್ಮದಿನದ ಅಂಗವಾಗಿ ವಿಶೇಷ ಪೂಜೆ ಸಲ್ಲಿಸಲಾಯಿತು. ಮಾಜಿ ಪ್ರಧಾನಮಂತ್ರಿ, ಜೆಡಿಎಸ್ ವರಿಷ್ಠರಾದ ಎಚ್.ಡಿ. ದೇವೇಗೌಡರ ಜನ್ಮದಿನದ ಅಂಗವಾಗಿ ಕುಮಟಾದ ಗೋಕರ್ಣದ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಹಾಗೂ ಮಹಾಬಲೇಶ್ವರ ದೇವಸ್ಥಾನದಲ್ಲಿ ಅಭಿಷೇಕದ ಜೊತೆಗೆ ವಿಶೇಷ ಪೂಜೆಯನ್ನ ಜೆಡಿಎಸ್ ರಾಜ್ಯ ಕೋರ್ ಕಮಿಟಿ ಸದಸ್ಯರಾದ ಹಾಗೂ ಕುಮಟಾ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಮುಖಂಡರಾದ ಸೂರಜ್ ನಾಯ್ಕ್ ಸೋನಿ ಪಕ್ಷದ ಕಾರ್ಯಕರ್ತರ ಜೊತೆಗೆ ತೆರಳಿ ವಿಶೇಷವಾದ ಪೂಜೆ ಸಲ್ಲಿಸಿದ್ರು. ಈ ವೇಳೆ ಮಾತನಾಡಿದ ಅವರು, ಮಾಜಿ ಪ್ರಧಾನಿ ದೇವೇಗೌಡರು ನೂರಾರು ಕಾಲ ಸುಖವಾಗಿ ಇರಬೇಕು ಎಂದು ಗೋಕರ್ಣ ಭಾಗದ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪೂಜೆಯನ್ನ ಸಲ್ಲಿಸಿದ್ದೇವೆ ಎಂದು ಹೇಳಿದರು.
ಕರ್ನಾಟಕದವರಾಗಿ ಪ್ರಧಾನಮಂತ್ರಿ ಆದವರು, ರೈತ ಮಗ, ನಮ್ಮೆಲ್ಲರ ಹಿರಿಯರು, ಮಾರ್ಗದರ್ಶಕರು, ಕೃಷಿಕರು, ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದ ಎಚ್.ಡಿ. ದೇವೇಗೌಡರ ಹುಟ್ಟಹಬ್ಬ ಇವತ್ತು. ಅವರ ಹುಟ್ಟುಹಬ್ಬ ಸಂಭ್ರಮವನ್ನು ನಾವು ಯಾವ ರೀತಿ ಕುಮಟಾದವರು ಆಚರಿಸ್ತಾ ಇದ್ದೀವಿ ಅಂದರೆ, ಕುಮಟಾದ ಗೋಕರ್ಣದ ಸಿದ್ಧಿವಿನಾಯಕ ಮತ್ತು ಮಹಾಬಲೇಶ್ವರ ದೇವರಿಗೆ ಬಂದು ಪ್ರಾರ್ಥನೆ ಮಾಡಿದ್ದೀವಿ, ಅಭಿಷೇಕ ಮಾಡಿದ್ದೀವಿ. ಪ್ರಾರ್ಥನೆ ಏನಂತ ಮಾಡಿದ್ದೀವಿ ಅಂದರೆ, ನಮ್ಮೆಲ್ಲರ ನೆಚ್ಚಿನ ದೇವೇಗೌಡರು 100 ಕಾಲ ಬಾಳಬೇಕು, 100 ಕಾಲ ನಮ್ಗೆ ಇದೇ ರೀತಿ ಆಶೀರ್ವಾದ ಮಾಡಬೇಕು, 100 ಕಾಲ ಅವ್ರು ಬಾಳಿ ಈ ಜನರ ಹಿತರಕ್ಷಣೆ ಆಗಬೇಕು, ಈ ಕರ್ನಾಟಕದ ಹಿತರಕ್ಷಣೆ ಆಗಬೇಕು, ರೈತರ ಹಿತರಕ್ಷಣೆ ಆಗಬೇಕು ಅಂತ ನಾವೆಲ್ಲರೂ ಸೇರಿ, ಇಲ್ಲಿಯ ಸ್ಥಳೀಯರಾದ ಮಹಾಬಲೇಶ್ವರ ಗೌಡರು ಇದ್ದಾರೆ, ಮತ್ತೆಲ್ಲ ಹಿರಿಯ ನಾಯಕರು ಆನಂದ್ ಗೌಡರು ಇದ್ದಾರೆ, ಗಿರೀಶ್ ದೇಶಪಾಂಡೆ ಇದ್ದಾರೆ, ಮಹೇಶ್ ಅಡಿಯವರು ಇದ್ದಾರೆ, ನಾವೆಲ್ಲರೂ ಸೇರಿ, ಬಲೀಂದ್ರ ಗೌಡರು ಇದ್ದಾರೆ, ಮತ್ತು ನಮ್ಮ ಎಲ್ಲ ಮುಖಂಡರು ಇದ್ದಾರೆ, ಎಲ್ಲರೂ ಸೇರಿ, ಚಂದ್ರಗೌಡರು ಮತ್ತೆಲ್ಲ ಹಿರಿಯರಿದ್ದಾರೆ, ಈ ನಾರಾಯಣ ನಾಯ್ಕರು ಇದ್ದಾರೆ, ಗಣಪತಿ ನಾಯ್ಕರು ಇದ್ದಾರೆ, ಎಲ್ಲ ಹಿರಿಯರಿದ್ದಾರೆ, ಓಮು ಗೌಡ್ರು ಇದ್ದಾರೆ, ಕೃಷ್ಣ ಗೌಡ್ರು ಇದ್ದಾರೆ, ಮಂಜು ಹರಿಕಾಂತ್ ಇದ್ದಾರೆ, ಎಲ್ಲ ಹಿರಿಯರು ಸೇರಿ ನಾವು ಪ್ರಾರ್ಥನೆ ಮಾಡಿದ್ದೀವಿ. ನಮಗೆ ಆ ಭಗವಂತ ಆಶೀರ್ವಾದ ಮಾಡಿದ್ದಾನೆ. ದೇವೇಗೌಡರು ಇದೇ ರೀತಿ, ನಮ್ಮೆಲ್ಲರ ನೆಚ್ಚಿನ ದೇವೇಗೌಡರು ಇದೇ ರೀತಿ 100 ಕಾಲ ಬಾಳಲಿ ಅಂತ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀವಿ.
ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕಾಧ್ಯಕ್ಷರಾದ ಸಿಜಿ ಹೆಗ್ಡೆ, ಪಕ್ಷದ ಹಿರಿಯರಾದ ಮಹಾಬಲೇಶ್ವರ ಗೌಡ, ಅನಂತಗೌಡ, ಗಿರೀಶ್ ಭಂಡಾರಿ, ಬಲೀಂದ್ರಗೌಡ, ಮಣೇಶ್ವರಗೌಡ, ಗಣಪತಿ ನಾಯ್ಕ್, ಓಮುಗೌಡ, ಮಂಜುನಾಥ್ ಹರಿಕಾಂತ್ರ, ಕುಸುಮಾಗೌಡ, ಭವಾನಿ ಹಳ್ಳೇರ್ ಹಾಗೂ ಇತರರು ಉಪಸ್ಥಿತರಿದ್ದರು. Koojalli Times news, Kumta.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.